Lord Jesus, praise Lord Jesus, hallelujah. ಸೇವೆ ಮಾಡುವವನಾದರೆ ಸೇವೆ ಮಾಡುವವನಾದರೆ ಕರ್ತನ ಸೇವೆಯನ್ನು ಮಾಡುವವನಾದರೆ ಸೇವೆ ಮಾಡುವವನಾದರೆ ಎಂಬುದರ ಬಗ್ಗೆ ಇವತ್ತು ಒಂದು ಸ್ವಲ್ಪ ಮಾತನಾಡೋಣ. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಪರಿಶುದ್ಧಾತ್ಮನ ನಾಮದಲ್ಲಿ ವಂದನೆಗಳು. ಯಾವನಾದರೂ ನನ್ನ ಸೇವೆ ಸೇವೆಯನ್ನು ಮಾಡುವವನಾದರೆ ನನ್ನ ಹಿಂದೆ ಬರಲಿ, ಮತ್ತು ಎಲ್ಲಿ ನಾನು ಇರುತ್ತೇನೋ ಅಲ್ಲಿ ನನ್ನ ಸೇವಕನು ಸಹ ಇರುವನು. ಯಾವನಾದರೂ ನನ್ನ ಸೇವೆಯನ್ನು ಮಾಡುವವನಾದರೆ ತಂದೆಯು ಅವನಿಗೆ ಬಹುಮಾನ ಮಾಡುವನು. ಯೋಹಾನ ಪುಸ್ತಕ ಯೋಹಾನ ಹನ್ನೆರಡನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯದಲ್ಲಿ ಹೇಳಿರುವಂತೆ, ಯಾವನಾದರೂ ನನ್ನ ಸೇವೆಯನ್ನು ಮಾಡುವವನಾದರೆ ತಂದೆಯು ಅವನಿಗೆ ಬಹುಮಾನ ಮಾಡುವವನು, ಬಹುಮಾನ ಮಾಡುವನು. ಪ್ರತಿಯೊಬ್ಬ ವಿಶ್ವಾಸಿಯು ಹೊಸದಾಗಿ ಹುಟ್ಟಿದ ಪ್ರತಿಯೊಬ್ಬ ದೇವರ ಮಗುವು ಕರ್ತನಿಗಾಗಿ ಸೇವೆ ಮಾಡಬೇಕು. ಬೆಳೆ ಬಹಳ, ಕೆಲಸದವರು ಸ್ವಲ್ಪ, ಯಾರನ್ನು ನಾನು ಕಳಿಸಲಿ ಎಂದು ಕರ್ತನು ಅಂಗಲಾಚಿಸುತ್ತಾನೆ. ನೋಡಿ, ತುಂಬಾ ಬೆಳೆ ಇದೆ, ಕೆಲಸ ಮಾಡುವವರು ಸ್ವಲ್ಪ ಇದ್ದಾರೆ. ಅಂದರೆ ಆ ಅನ್ನ ಐತಿ ಆಳಿಲ್ಲ ಅಂತ. ಅನ್ನ ಬೇಕಾದಷ್ಟಿದೆ, ಅನ್ನವನ್ನು ಊಟ ಮಾಡುವವರು ಊಟ ಮಾಡುವವರು ಇಲ್ಲ. ಅನ್ನ ಇದೆ, ತುಂಬಾ ಇದೆ ಅಂದ್ರೆ ಕೆಲಸ ಬಹಳ ಇದೆ. ಅನ್ನ ಐತಿ ಆಳು ಇಲ್ಲ, ಅನ್ನ ಇದೆ ಆಳು ಇಲ್ಲ, ಕೆಲಸ ಮಾಡುವವರು ಇಲ್ಲ. ಬೆಳೆ ಬೆಳೆ ಬಹಳ ಇದೆ, ಬೆಳೆ ಬಹಳ ಇದೆ, ಆದ್ರೆ ಕೆಲಸ ಕೆಲಸದವರು ಸ್ವಲ್ಪ ಇದ್ದಾರೆ. ಯಾರನ್ನು ನಾನು ಕಳುಹಿಸಲಿ ಎಂದು ಕರ್ತನು ಅಂಗಲಾಚಿಸುತ್ತಾನೆ. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ರಕ್ತ ಸುರಿಸಿ ಸತ್ತು ಎರಡು ಸಾವಿರ ವರ್ಷಗಳಾಗಿ ಬಿಟ್ಟಿತು. ಇನ್ನೂ ಸಹ ನಮ್ಮ ದೇಶವು ನಮ್ಮ ರಕ್ಷಕನನ್ನು ಅರಿತುಕೊಳ್ಳಲಿಲ್ಲ. ಎರಡು ಸಾವಿರ ವರ್ಷ ಎರಡು ಸಾವಿರ ವರ್ಷ ಆದ್ರೂ ಎರಡು ಸಾವಿರ ವರ್ಷ ಆದ್ರೂ ನಮ್ಮ ಕ್ರಿಸ್ತನನ್ನು, ನಮ್ಮ ಕರ್ತನನ್ನು ಅರಿತುಕೊಳ್ಳಲಿಕ್ಕೂ ಯಾರು ಸಹ ಇದುವರೆಗೂ ಈಗಲೂ ಸಹ ಅರಿತುಕೊಳ್ಳಲಿ ಅರಿತುಕೊಳ್ಳಲಿಲ್ಲ. ಸೃಷ್ಟಿಕರ್ತನನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿಲ್ಲ. ವಿಶ್ವಾಸಿಗಳ ಆತ್ಮಿಕ ಸ್ಥಿತಿಗತಿಗಳನ್ನು ನೋಡುವಾಗ ಪರಿತಾಪಕವಾಗುವುದು. ನಮ್ಮ ತಲತಲಾಂತರದವರಿಗೆ ನಾವೇ ಕಾರಣರಾಗುತ್ತೇವೆ. ನೋಡಿ, ನಾವು ಈಗಲೂ ಅರಿತುಕೊಳ್ಳಲಿದ್ದಾರೆ ಅರಿತುಕೊಳ್ಳದಿದ್ದರೆ ನಮ್ಮ ತಲತಲಾಂತರದವರಿಗೂ ನಾವೇ ಕಾರಣರಾಗುತ್ತೇವೆ.
ವಿಶ್ವಾಸಿಗಳ ಆತ್ಮಿಕ ಸ್ಥಿತಿಗಳ ಗತಿಗಳನ್ನು ನೋಡುವಾಗ ಪರಿತಾಪಕವಾಗಿದೆ. ನಮ್ಮ ತಲತಲಾಂತರದವರಿಗೆ ನಾವೇ ಕಾರಣವಾಗುತ್ತೇವೆ. ನಮ್ಮ ದೇಶವು ನಮ್ಮ ರಕ್ಷಕನನ್ನು ಅರಿತುಕೊಳ್ಳದಿದ್ದರೆ ಈ ರೀತಿ ಆಗುತ್ತದೆ. ಕರ್ತನು ಈ ದಿನಗಳಲ್ಲಿ ಸೇವಕರನ್ನು ಎಬ್ಬಿಸುತ್ತಿದ್ದಾನೆ. ಒಬ್ಬನು ನನ್ನ ಸೇವೆ ಮಾಡುವವನಾದರೆ ಎಂದು ಸೇವಕರಿಗೆ ವರಗಳನ್ನು, ಶಕ್ತಿಯನ್ನು ಕೊಡುತ್ತಿದ್ದಾನೆ. ಸೇವಕರಿಗೆ ಅವರಿಗೆ ಒಬ್ಬರ ಯಾರಾದರೂ ನನ್ನ ಸೇವೆ ಮಾಡುವವರಿಗೆ ನಾನು ಅವರಿಗೆ ಬಲ ಕೊಡುತ್ತೇನೆ. ತಮ್ಮ ತಂದೆಯು ಸೇವೆಯನ್ನು ಪ್ರತಿಯೊಬ್ಬ ಮಗುವು ಪ್ರೀತಿಯಿಂದ ಮಾಡಬೇಕಾದದ್ದು ಅವರ ಕರ್ತವ್ಯವಲ್ಲವೇ? ತಂದೆಯೇ ಕರೆಯಲಿ ಎಂದು ಕಾದಿರಬೇಡ. ಒಬ್ಬ ತಂದೆಯ ಹೊಲದಲ್ಲಿ ಒಬ್ಬನೇ ಕಷ್ಟಪಡುತ್ತಿರುವಾಗ ಯಾವ ಮಗನು ತಾನೇ ಸುಮ್ಮನಿರಲು ಸಾಧ್ಯ? ನೋಡಿ, ಕರ್ತನೇ ನಮ್ಮನ್ನು ಕರೆಯುವವರೆಗೂ ನಾವು ಸೇವೆ ಮಾಡೋದು ಬೇಡ ಅನ್ನೋದು ತುಂಬಾ ದೊಡ್ಡ ತಪ್ಪು. ಕರ್ತನು ಕೆಲಸ ಮಾಡುತ್ತಿದ್ದಾನೆ ನಮಗೋಸ್ಕರ, ಕರ್ತನು ಕಾಯಕ ಮಾಡುತ್ತಿದ್ದಾನೆ. ಕರ್ತನಿಗೋಸ್ಕರ ನಾವು ಮಾಡ್ಲೇಬೇಕು. ಕರ್ತನ ಕರೆಯುವವರೆಗೆ ನಾವು ಇರಬಾರ್ದು. ಒಬ್ಬ ತಂದೆ ತನ್ನ ಜಮೀನಿನಲ್ಲಿ ಹೊಲದ ಕೆಲಸವನ್ನು ಮಾಡುವಾಗ ನೇಗಿಲು ಹೊಡೆಯೋದಾಗ್ಲಿ ಅಥವಾ ಬೇರೆ ಇನ್ಯಾವುದಾಗ್ಲಿ, ಭತ್ತ ಕೊಯ್ಯೋದಾಗ್ಲಿ, ಕಬ್ಬು ಕಡಿಯುವುದಾಗ್ಲಿ, ಯಾವುದೇ ಒಂದು ಕೆಲಸ ಮಾಡುವಾಗ ಮಗನಾಗಿರ್ತಕ್ಕಂಥನು ತಂದೆಯಿಂದ ಹೇಳಿಸ್ಕೋಬಾರ್ದು. ಅವನೇ ಹೋಗಿ, ಅಪ್ಪಾಜಿ ನಾನು ಈ ಕೆಲಸ ಮಾಡ್ತೀನಿ, ನೀನು ಮನೆಗೆ ಹೋಗಿ ರೆಸ್ಟ್ ತಗೋ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಹೋಗುವ ಹಾಗೆ ಇರ್ಬೇಕು. ಅಂದ್ರೆ ನಾವು ಸುಮ್ಮನಿರಬಾರ್ದು. ಕರ್ತನು ಕರೆಯುವವರೆಗೆ ನಾವು ಸುಮ್ಮನಿರಬಾರದು. ನಾವು ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಸೇವೆಯನ್ನು, ನಿತ್ಯ ಸೇವೆಯನ್ನು ಮಾಡುತ್ತಿರಬೇಕು. ಕರ್ತವ್ಯ ಭಾವವುಳ್ಳ ಯಾವ ಮಗನೂ ಸಹ ತಂದೆಯ ಮೇಲಿರುವ ಪ್ರೀತಿಯಿಂದ ಕೂಡಲೇ ಬಂದು ತಂದೆಗೆ ಸೇವೆ ಮಾಡುತ್ತಾನೆ ಅಲ್ಲವೇ? ನೋಡಿ, ಕರ್ತವ್ಯ ಭಾರವುಳ್ಳ ಯಾವ ಮಗನೂ ಸಹ ತಂದೆಯ ಮೇಲಿರುವ ಪ್ರೀತಿಯಿಂದ ಕೂಡಲೇ ಬಂದು ತಂದೆಗೆ ಸೇವೆ ಮಾಡುತ್ತಾನೆ, ತಂದೆಗೆ ಸಹಕರಿಸ್ತಾನೆ. ತಂದೆಯ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ಹೊತ್ತು ನಿರ್ವಹಿಸ ಬಲ್ಲವನಲ್ಲವೇ? ಮಗು ಮಗ ದೊಡ್ಡವನಾದ್ರೆ ನಾನು ಇನ್ಮೇಲೆ ಎಲ್ಲ ಮಾಡ್ಕೊಂಡು ಹೋಗ್ತಾನಪ್ಪಾಜಿ, ನೀವು ರೆಸ್ಟ್ ತಗೊಳ್ರಿ ಅಂತನಲ್ಲ, ಆ ರೀತಿ ನಾವು ಕರ್ತನ ಸೇವೆಯನ್ನು ಮಾಡಬೇಕು. ದೇವ ಮಗುವೇ, ಕರ್ತನು ನಿನ್ನ ಪರಮ ತಂದೆ ಎಂಬುದು ಸತ್ಯವಾದರೆ ನೀನು ಆತನ ಸೇವೆಯನ್ನು ಮಾಡಬೇಕಾದದ್ದು ಎಷ್ಟು ಅವಶ್ಯಕತೆ ಅಲ್ಲವೇ? ಕ್ರಿಸ್ತನು ನಿನಗಾಗಿ ರಕ್ತವನ್ನು ಸುರಿಸಿದವನಲ್ಲವೇ? ಆತನ ರಕ್ತ ನಿತ್ಯ ದಾಹವನ್ನು ತೀರಿಸಿ ತೀರಿಸಿರುವುದು ಸತ್ಯವೆನ್ನುವುದಾದರೆ ಅದು ನಿನ್ನಲ್ಲಿ ಆತ್ಮಪಾಠವನ್ನು ಹುಟ್ಟಿಸಬೇಕಲ್ಲವೇ? ಆಮೇನ್. ನಾಶವಾಗುತ್ತಿರುವ ಆತ್ಮಗಳನ್ನು ಕುರಿತು ದರ್ಶನಗಳನ್ನು ನಿನಗೆ ಕೊಡುವುದಿಲ್ಲವೇ? ಕರ್ತನ ಸೇವೆ ಮಾಡುವುದರಿಂದ ನಮಗೆ ಇಷ್ಟೆಲ್ಲ ಅನುಕೂಲತೆಗಳು ಆಗುವುದಿಲ್ಲವೇ? ದರ್ಶನ ನಮಗೆ ಆಗೋದಿಲ್ವಾ? ನಾಶವಾಗ್ತಿರ್ತಕ್ಕಂಥ ಆತ್ಮಗಳನ್ನು ನಮ್ಮ ಕುರಿತು ದರ್ಶನ ನಮಗೆ ಕೊಡೋದಿಲ್ವಾ? ಕರ್ತನು ನಮಗೆ ಎಲ್ಲವನ್ನೂ ಕೊಡುತ್ತಾನೆ. ಆತನು ತನ್ನ ರಕ್ತವನ್ನು ದಾನ ಮಾಡಿ ರಕ್ತವನ್ನು ಆ ದಾಹವನ್ನು ತೀರಿಸಿರುವುದು. ಆತನ ರಕ್ತ ನಮ್ಮ ದಾಹವನ್ನು ತೀರಿಸಿರುವುದು. ಆದ್ದರಿಂದ ನಾವು ಸತ್ತ ಸತ್ಯವೆನ್ನುವುದಾದರೆ ಅದು ನನ್ ನಿನ್ನಲ್ಲಿ ಆತ್ಮದಾಹವನ್ನು ಹುಟ್ಟಿಸಬೇಕಲ್ಲವೇ? ಸತ್ಯವೆನ್ನುವುದಾದರೆ ಸತ್ಯ ಎನ್ನುವುದಾದರೆ ಸ್ತೋತ್ರ, ಸತ್ಯ ಎನ್ನುವುದಾದರೆ ಅದು ನಮ್ಮಲ್ಲಿ ಆತ್ಮದಾಹವನ್ನು ಹುಟ್ಟಿಸಬೇಕು. ನಮ್ಮಲ್ಲಿ ಆತ್ಮದಾಹ ಇರಬೇಕು. ನಮಗೆ ಆತ್ಮದಲ್ಲಿ ಕರ್ತನ ಒಂದು ಕರುಣೆ ಹೆಚ್ಚಾಗಿರ್ಬೇಕು. ಕರ್ತನಿಗೆ ಯಾವಾಗಲೂ ಸುರಕ್ಷಿತವಾಗಿರ್ತಕ್ಕಂಥ ನಮ್ಮ ಆತ್ಮದಲ್ಲಿ ಸ್ಥಳಾವಕಾಶ, ಆತ್ಮದಲ್ಲಿ ಕರ್ತನು ನೆಲೆಸಿದ್ದಾರೆ. ನಾವು ಮನೆಗೆ ಯಾರಾದ್ರೂ ಬೀಗರು ಬಂದ್ರೆ ಎಷ್ಟು ಚೆನ್ನಾಗಿ ನೋಡ್ಕೊಂತ ನೋಡ್ರಿ, ಅಲ್ಲಿ ಕೂತ್ಕೋ ಇಲ್ಲಿ ಕೂತ್ಕೋ, ಅವ್ರಿಗೆ ಚೇರ್ ಹಾಕ್ತೇವೆ, ಮಂಚ ಮೇಲೆ ಹಾಕಿ ಮಂಚ ಮೇಲೆ ಬೆಡ್ಶೀಟ್ ಹಾಸ್ತೀವಿ, ಚಾಪೆ ಹಾಸ್ತೀವಿ, ಅವ್ರಿಗೆ ಕಾಫಿ ಮಾಡೋದು, ಟೀ ಮಾಡೋದು ಎಲ್ಲಾ ಮಾಡ್ತೀವಿ. ಅದೇ ನಮ್ಮಲ್ಲಿ ಕರ್ತ ಕುಂತ ಅಂದ್ರೆ ನಾವ್ ಹೆಂಗಿರ್ಬೇಕು, ಯಾವ ರೀತಿ ಇರ್ಬೇಕು ಅಲ್ವಾ? ಆ ರೀತಿ ನಾವು ಆ ಕರ್ತನನ್ನು ನಾವು ಕರ್ತನ ಸೇವೆಯನ್ನು ಮಾಡಬೇಕು, ಸತ್ಯದಿಂದ ಇರಬೇಕು. ನೀನು ಕರ್ತನ ಸೇವೆ ಮಾಡಲು ಎದ್ದು ಬರುವೆಯಾ? ಅನೇಕರು ಆರೋನನಂತೆ ಅನೇಕರು ಆರೋನನಂತೆ ಕರೆದರೆ ಮಾತ್ರ ನಾನು ಕರ್ತನ ಸೇವೆ ಮಾಡುತ್ತೇನೆ ಎಂದು ನೆನೆಸುತ್ತಾರೆ. ಒಂದು ವೇಳೆ ಸಭೆಯ ಬೋಧಕರಾಗಿ ಬರುವುದಕ್ಕೆ ಆ ರೀತಿಯ ಕರೆಯ ಅವಶ್ಯಕತೆ ಅವಶ್ಯವಾಗಿರಬಹುದು. ಆದರೆ ಕರ್ತನಿಗೆ ಸಾಕ್ಷಿಯಾಗಿ ನಿಂತು ಸುವಾರ್ತೆಯನ್ನು ಸಾರುವುದು ನಮ್ಮೊಬ್ಬೊಬ್ಬರ ಮೇಲೆ ಬಿದ್ದ ಕರ್ತವ್ಯವಾಗಿದೆ. ನಾವು ಅವ್ರ ಕರೀಲಿ ಇವ್ರ ಕರೀಲಿ ಅಂತೇಳಿ ನಾವು ವೇಳೆ ಸಮಯ ವೇಸ್ಟ್ ಮಾಡಬಾರ್ದು. ಅಂದ್ರೆ ಸಮಯ ಹಾಳ ಮಾಡಬಾರ್ದು. ಸಮಯ ಕಾಲಾವಕಾಶ ಮತ್ತೆ ಸಿಗುವುದಿಲ್ಲ ನಮಗೆ. ನಾವೇ ಹೋಗಿ ಸೇವೆ ಮಾಡ್ಬೇಕು. ಕರ್ತನ ಸೇವೆ ಮಾಡಲಿಕ್ಕೆ ಕರ್ತನು ನಮಗೆ ಯಾವಾಗಲೂ ಆಹ್ವಾನವನ್ನು ನೀಡಿರುತ್ತಾರೆ. ಆ ಕಾರಣದಿಂದ ನಾವು ಅವ್ರ ಕರೀಲಿ ಇವ್ರ ಕರೀಲಿ ಅನ್ನುವುದರ ಬದಲಾಗಿ ಕರ್ತನ ಸೇವೆಯನ್ನು ಮಾಡಲಿಕ್ಕೆ ಮುಂದಾಗಬೇಕು. ರಷ್ಯಾದಲ್ಲಿ ಒಬ್ಬನು ರಕ್ಷಣೆ ಹೊಂದಿದರೆ ಅದನ್ನು ರಕ್ತ ಸಾಕ್ಷಿಯಾಗುತ್ತಾನೆ. ಕೊರಿಯಾದಲ್ಲಿ ಒಬ್ಬನು ರಕ್ಷಣೆ ಹೊಂದಿದರೆ ಅವನು ಮಿಷನರಿ ಎಂದು ಕರೆಯಲ್ಪಡುತ್ತಾನೆ. ಆದರೆ ಭಾರತದಲ್ಲಿ ಒಬ್ಬನು ರಕ್ಷಣೆ ಹೊಂದಿದರೆ ಅವನು ಬರೀ ಒಬ್ಬ ವಿಶ್ವಾಸಿ ಎಂದೇ ಕರೆಯಲ್ಪಡುತ್ತಾನೆ. ಪ್ರಸಂಗಗಳನ್ನು ಕೇಳಿ ಕೇಳಿ ಅಜೀರ್ಣವಾಗಿ ಕುಳಿತಿದ್ದಾನೆ. ಕ್ರೈಸ್ತದಲ್ಲಿ ಕ್ರೈಸ್ತರಲ್ಲಿ ಅನೇಕರು ಭಾನುವಾರದ ವಿಶ್ವಾಸಿಗಳು. ಅವರುಗಳ ಭಕ್ತಿಯು ಭಾನುವಾರದ ಭಕ್ತಿಯಷ್ಟೇ ಆಗಿರುತ್ತದೆ. ನೋಡಿ, ರಷ್ಯಾದಲ್ಲಿ ಒಬ್ಬ ರಕ್ಷಣೆ ಹೊಂದಿದರೆ ಅವನು ರಕ್ತ ಸಾಕ್ಷಿಯಾಗಿರ್ತಾನೆ. ಕೊರಿಯಾದಲ್ಲಿ ಒಬ್ಬನು ರಕ್ಷಣೆ ಹೊಂದಿದರೆ ಅವನು ಮಿಷನರಿ ಎಂದು ಕರೆಯಲ್ಪಡುತ್ತಾನೆ. ಆದರೆ ಭಾರತದಲ್ಲಿ ಒಬ್ಬನು ರಕ್ಷಣೆ ಹೊಂದಿದರೆ ಅವನು ಬರೀ ಒಬ್ಬ ವಿಶ್ವಾಸಿ ಆಗುತ್ತಾನೆ, ಭಾನುವಾರದ ವಿಶ್ವಾಸಿ ಆಗುತ್ತಾನೆ, ಭಾನುವಾರದ ಸೇವಕನಾಗುತ್ತಾನೆ. ಕರ್ತನಿಗೆ ಪ್ರತಿ ಕ್ಷಣವೂ, ಪ್ರತಿದಿನವೂ, ಪ್ರತಿ ನಿಮಿಷವೂ, ಪ್ರತಿ ದಿನವೂ ಕರ್ತನಿಗೆ ಯಾವಾಗಲೂ ಸೇವೆಯನ್ನು ಮಾಡ್ತಕ್ಕಂಥವನು ಆಗಿರಬೇಕು. ಕರ್ತನಿಗೆ ಹತ್ತಿರವಾಗಿರಬೇಕು ಯಾವಾಗಲೂ.
ವಿಶ್ವಾಸಿಗಳನ್ನು ಸೇವಕರನ್ನಾಗಿ ಉಪಯೋಗಿಸಲು ಬಯಸುವ ದೇವರು ವಿಶ್ವಾಸಿಗಳಾಗಿ ಆಗಿಯೇ ಅನೇಕ ವರಗಳನ್ನು, ಶಕ್ತಿಯನ್ನು ಕೊಡುತ್ತಾರೆ. ನೋಡಿ, ವಿಶ್ವಾಸಿಗಳನ್ನು ಸೇವಕರನ್ನಾಗಿ ಉಪಯೋಗಿಸಲು ಬಯಸುವ ದೇವರು ವಿಶ್ವಾಸಿಗಳಿಗಾಗಿ ಅನೇಕ ವರಗಳನ್ನು, ಶಕ್ತಿಯನ್ನು ಕೊಡುತ್ತಾನೆ. ಆದುದರಿಂದಲೇ ಮಾರ್ಕ ಹದಿನಾರರಲ್ಲಿ ಸೇವಕರಿಂದ ನಡೆಯುವ ಸೂಚಕ ಕಾರ್ಯಗಳು ಎಂದು ಬರೆಯದೆ ವಿಶ್ವಾಸಿಗಳಿಂದ ನಡೆಯುವ ಸೂಚಕ ಕಾರ್ಯಗಳು ಎಂದು ಹೇಳಿದನು. ವಿಶ್ವಾಸಿಗಳ ಸೇವಕರನ್ನಾಗಿ ಉಪಯೋಗಿಸಲು ಬಯಸುವ ದೇವರು ವಿಶ್ವಾಸಿಗಳಿಗಾಗಿ ಅನೇಕ ವರಗಳನ್ನು ಕೊಡ್ತಾನೆ, ಶಕ್ತಿಯನ್ನು ಕೊಡ್ತಾನೆ, ಬಲವನ್ನು ಕೊಡ್ತಾನೆ, ಪ್ರೀತಿ ವಿಶ್ವಾಸವನ್ನು ಕೊಡ್ತಾನೆ. ಅದರಿಂದಲೇ ಮಾರ್ಕ ಹದಿನಾಲ್ಕರಲ್ಲಿ ಸೇವಕರಿಂದ ನಡೆಯುವ ಸೂಚಕ ಕಾರ್ಯಗಳು ಎಂದು ಬರೆಯದೆ ವಿಶ್ವಾಸಿಗಳಿಂದ ನಡೆಯುವ ಸೂಚಕ ಕಾರ್ಯಗಳು ಎಂದು ಬರೆಯಲ್ಪಟ್ಟಿದೆ. ಓದಿ ನೋಡಿರಿ, ವಿಶ್ವಾಸಿಗಳಿಂದ ನಡೆಯುವ ಸೂಚಕ ಕಾರ್ಯಗಳು ಉಂಟಾಗುವವು. ನನ್ನ ಹೆಸರನ್ನು ಹೇಳಿ ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತಾಡುವರು, ಸರ್ಪಗಳನ್ನು ಎತ್ತುವರು, ವಿಷ ಪದಾರ್ಥಗಳನ್ನು ಕುಡಿದರೂ ಅವರಿಗೆ ಯಾವ ಕೇಡಾಗುವುದಿಲ್ಲ. ಅವರು ರೋಗಿಗಳ ಮೇಲೆ ಕೈಯಿಟ್ಟರೆ ಅವರಿಗೆ ಗುಣವಾಗುವುದು ಎಂದು ಮಾರ್ಕ ಹದ್ನ ಮಾರ್ಕ ಹದಿನಾರು ಅಧ್ಯಾಯ ಹದಿನೇಳು ಮತ್ತು ಹದಿನೆಂಟನೇ ವಾಕ್ಯಗಳು ಹೇಳಿವೆ. ವಿಶ್ವಾಸಿಗಳಿಂದ ನಡೆಯುವ ಸೂಚಕ ಕಾರ್ಯಗಳು ಉಂಟಾಗುತ್ತವೆ. ಕರ್ತನ ಹೆಸರನ್ನು ಹೇಳಿ ಬಿಡಿಸುವರು, ಕರ್ತನ ಹೆಸರನ್ನು ಹೊಸ ಹೊಸ ಭಾಷೆಗಳಿಂದ ಬಿಡಿಸುವರು. ಶುದ್ಧಾತ್ಮನೇ, ಪರಿಶುದ್ಧಾತ್ಮನೇ, ಪವಿತ್ರಾತ್ಮನೇ, ನನ್ನ ದೇವರೇ, ನನ್ನ ಒಳ್ಳೆಯ ದೇವರೇ, ನಿನ್ನಂಥ ದೇವರು ಯಾರಿಲ್ಲಪ್ಪ, ನಿನ್ನಂಥ ಸಹಾಯಕ, ಹೀಗೆ ವಿವಿಧ ವಿವಿಧ ಹೆಸರುಗಳಿಂದ ವಿವಿಧ ವಿವಿಧ ಭಾಷೆಗಳಿಂದ ಮಾತನಾಡಿಸುವರು. ಅವರು ಕರ್ತನನ್ನು ನಂಬಿದವರು ಸರ್ಪಗಳನ್ನು ಸಹ ಎತ್ತಬಲ್ಲರು. ಅವರಿಗೆ ಯಾವುದೇ ರೀತಿ ಅನ್ಯಾಯವಿರುವುದಿಲ್ಲ, ಅವರಿಗೆ ಕರ್ತನ ರಕ್ಷಣೆ ಇರುತ್ತದೆ. ವಿಷ ಪದಾರ್ಥವನ್ನು ಕುಡಿದರೂ ಅವರಿಗೆ ಯಾವುದೇ ರೀತಿ ಜೀವಕ್ಕೆ ತೊಂದರೆ ಆಗುವುದಿಲ್ಲ. ಅವರು ಕರ್ತನನ್ನು ನಂಬಿರ್ತಕ್ಕಂಥವರು ರೋಗಿಗಳ ಮೇಲೆ ಕೈ ಇಟ್ಟರೆ ಆ ರೋಗವು ತಕ್ಷಣವೇ ಬಿಟ್ಟು ಹೋಗುವುದು, ರೋಗಿಯು ಗುಣಮುಖವಾಗುತ್ತಾನೆ. ದೇವ ಮಗುವೇ, ನೀನು ಕರ್ತನಿಗಾಗಿ ಸೇವೆ ಮಾಡುವಾಗ ನಂಬುವವರಿಗೆ ಕೊಡಲ್ಪಟ್ಟ ವರಗಳು, ಶಕ್ತಿಗಳು ಮಾತ್ರವಲ್ಲ, ಸೇವಕರ ಆಶೀರ್ವಾದಗಳನ್ನು ಪಡೆದುಕೊಳ್ಳುವಿ. ಆಮೇನ್. ಮನುಷ್ಯಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕೂ ಬಂದನು. ಮತ್ತಾಯ ಪುಸ್ತಕದಲ್ಲಿ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ವಾಕ್ಯ ಈ ರೀತಿ ಹೇಳಲ್ಪಟ್ಟಿದೆ. ಮನುಷ್ಯಕುಮಾರನು, ದೇವಮಾನವನು ಮನುಷ್ಯಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕೂ ಬಂದನು. ಕರ್ತನು ಸೇವೆ ಮಾಡಿಸಿಕೊಳ್ಳುವುದಕ್ಕೋಸ್ಕರ ಭೂಮಿಗೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಮತ್ತು ಅನೇಕರನ್ನು ಎಲ್ಲಾ ಸಮಸ್ಯೆಗಳಿಂದ ಬಿಡಿಸಿಕೊಳ್ಳುವುದಕ್ಕೂ ಬಂದನು. ಆಮೇನ್. ಅಲೇಲುಯ, ಅಲೇಲುಯ, ಅಲೇಲುಯ.